തനു നിന്നതു മനവും നിന്നതു തനു നിന്നതു മനവും നിന്നതു എന്ന ജീവന കനവും നിന്നു നു നിന്നവന ഋണവും മാത്ര വിനന്നതോ തനു നിന്നതു മ ಶಾಂತಿ ಗುಡ್ ಮಾರ್ನಿಂಗ್ ಮುರುಳಿ ದಿನಾಂಕ ಮೂವತ್ತು ಜುಲೈ ಎರಡ್ ಸಾವಿರದ ಇಪ್ಪತ್ತೈದು ಪ್ರಾಥ ಮುರುಳಿ ಶಿವತಂದೆ ನೆನಪಿದೆಯಾ ಮುರುಳಿಯ ಸಾರ ಮಧುರ ಮಕ್ಕಳೇ ಮಾಯಾ ಶತ್ರು ನಿಮ್ಮ ಸಮ್ಮುಖದಲ್ಲಿದ್ದಾನೆ ಆದ್ದರಿಂದ ತಮ್ಮ ಬಹಳ ಬಹಳ ಸಂಭಾಲನೆ ಮಾಡಿಕೊಳ್ಳಬೇಕಾಗಿದೆ ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಸಿಕ್ಕಿ ಹಾಕಿಕೊಂಡರೂ ತಮ್ಮ ಅದೃಷ್ಟಕ್ಕೆ ಗೆರೆಯನ್ನ ಎಳೆದುಕೊಳ್ಳುವಿರಿ ಬಾಬಾ ಪ್ರಶ್ನೆ ಕೇಳ್ತಾ ಇದ್ರೆ ನೀವು ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯವೇನಾಗಿದೆ ಬಾಬಾ ಉದ್ರ ತಿಸ್ಕೊಡ್ತಾ ಇದ್ರೆ ಓದುವುದು ಮತ್ತು ಓದಿಸುವುದೇ ನಿಮ್ಮ ಮುಖ್ಯ ಕರ್ತವ್ಯವಾಗಿದೆ ನೀವು ಈಶ್ವರಿಯ ಮತದ ಮೇಲಿದ್ದೀರಿ ನೀವೇನು ಕಾಡಿಗೆ ಹೋಗಬೇಕಾಗಿಲ್ಲ ಗೃಹಸ್ಥದಲ್ಲಿರುತ್ತಾ ಶಾಂತಿಯಲ್ಲಿ ಕುಳಿತು ತಂದೆಯನ್ನು ನೆನಪು ಮಾಡಬೇಕಾಗಿದೆ ತಂದೆ ಮತ್ತು ಆಸ್ತಿ ಇವೆರಡೇ ಶಬ್ದಗಳಲ್ಲಿ ನಿಮ್ಮ ವಿದ್ಯೆಯೆಲ್ಲವೂ ಬಂದು ಬಿಡುತ್ತದೆ ಓಂ ಶಾಂತಿ ಮಕ್ಕಳೇ ಗುಡ್ ಮಾರ್ನಿಂಗ್ ಎಂದು ತಂದೆಯೂ ಸಹ ಬ್ರಹ್ಮಾರವರ ಮೂಲಕ ಹೇಳುತ್ತಾರೆ ಆದರೆ ಮಕ್ಕಳು ಪ್ರತ್ಯುತ್ತರ ನೀಡಬೇಕಾಗಿದೆ ಇಲ್ಲಿ ತಂದೆ ಮತ್ತು ಮಕ್ಕಳ ಸಂಬಂಧವೇ ಆಗಿದೆ ಹೊಸಬರು ಎಲ್ಲಿಯವರಿಗೆ ಪಕ್ಕಾ ಆಗುವುದಿಲ್ಲವೋ ಅಲ್ಲಿಯವರಿಗೆ ಏನಾದರೂ ಒಂದು ಕೇಳುತ್ತಿರುತ್ತಾರೆ ಇದು ವಿದ್ಯೆಯಾಗಿದೆ ಭಗವಾನು ವಾಚವೆಂದು ಬರೆಯಲಾಗಿದೆ ಭಗವಂತನು ನಿರಾಕರನಾಗಿದ್ದಾರೆ ಯಾರಿಗೆ ಬೇಕಾದರೂ ತಿಳಿಸುವುದಕ್ಕಾಗಿ ಇದನ್ನು ತಂದೆಯು ಬಹಳ ಚೆನ್ನಾಗಿ ಪಕ್ಕಾ ಮಾಡಿಸುತ್ತಾರೆ ಏಕೆಂದರೆ ಅಲ್ಲಿ ಮಾಯೆಯ ಪ್ರಭಾವವಿದೆ ಇಲ್ಲಿ ಆ ಮಾತಿಲ್ಲ ತಂದೆಯು ತಿಳಿಸುತ್ತಾರೆ ಯಾರು ಕಲ್ಪದ ಹಿಂದೆ ಆಸ್ತಿಯನ್ನು ತೆಗೆದುಕೊಂಡಿದ್ದಾರೆಯೋ ಅವರು ತಾವಾಗೇ ಬಂದು ಬಿಡುತ್ತಾರೆ ಅವರು ಹೋಗದಿರಲೆಂದು ಹಿಡಿದುಕೊಳ್ಳುವುದಲ್ಲ ಹೋಗುವಂತಿದ್ದರೆ ಹೋಗಲಿ ಇಲ್ಲಂತೂ ಜೀವಿಸಿದಂತೆ ಸಾಯೋ ಮಾತಾಗಿದೆ ತಂದೆಯು ದತ್ತು ಮಾಡಿಕೊಳ್ಳುತ್ತಾರೆ ಏನಾದರೂ ಆಸ್ತಿಯನ್ನು ಕೊಡುವುದಕ್ಕಾಗಿಯೇ ದತ್ತು ಮಾಡಿಕೊಳ್ಳಲಾಗುತ್ತದೆ ಮಕ್ಕಳು ತಂದೆ ತಾಯಿಯ ಬಳಿ ಆಸ್ತಿಯ ಆಸೆಯಿಂದಲೇ ಬರುತ್ತಾರೆ ಸಾಹುಕಾರರ ಮಗು ಬಡವರ ಬಳಿ ಎಂದಿಗೂ ದತ್ತಾಗುವುದಿಲ್ಲ ಇಷ್ಟೊಂದು ಹಣ ಅಧಿಕಾರ ಎಲ್ಲವನ್ನು ಬಿಟ್ಟು ಹೇಗೆ ಹೋಗುತ್ತಾರೆ ಸಾಹುಕಾರರೇ ದತ್ತು ಮಾಡಿಕೊಳ್ಳುತ್ತಾರೆ ಈಗ ನೀವು ತೆಗೆದುಕೊಂಡಿದ್ದೀರಿ ತಂದೆಯು ನಮಗೆ ಸ್ವರ್ಗದ ರಾಜ್ಯ ಕೊಡುತ್ತಾರೆ ಅಂದ ಮೇಲೆ ಅವರ ಮಕ್ಕಳೇಕೆ ಆಗಬಾರದು ಪ್ರತಿಯೊಂದು ಮಾತಿನಲ್ಲಿ ಆಸೆ ಇರುತ್ತದೆ ಬಾಬಾ ತಿಳಿಸ್ಕೊಡ್ತಾ ಇದ್ದರೆ ಎಷ್ಟು ಹೆಚ್ಚು ಓದುವರು ಅಷ್ಟು ಆಕಾಂಕ್ಷೆ ಇರುವುದು ನೀವು ಸಹ ತೆಗೆದುಕೊಳ್ಳುತ್ತೀರಿ ತಂದೆಯು ನಮಗೆ ಬೇಹದ್ದಿನ ಆಸ್ತಿಯನ್ನು ಕೊಡಲು ದತ್ತು ಮಾಡಿಕೊಂಡಿರುತ್ತಾರೆ ತಂದೆಯು ಸಹ ತಿಳಿಸುತ್ತಾರೆ ನೀವೆಲ್ಲರೂ ನಿಮ್ಮೆಲ್ಲರನ್ನು ನಾನು ಪುನಃ ಐದು ಸಾವಿರ ವರ್ಷಗಳ ಹಿಂದಿನ ತರಹ ದತ್ತು ಮಾಡಿಕೊಳ್ಳುತ್ತೇನೆ ಬಾಬಾ ನಾವು ನಿಮ್ಮವರಾಗಿದ್ದೇವೆ ಐದು ಸಾವಿರ ವರ್ಷಗಳ ಮೊದಲು ಸಹ ತಮ್ಮ ಮಕ್ಕಳ ಆಗಿದ್ದೇವೆಂದು ನೀವು ಹೇಳುತ್ತೀರಿ ನೀವು ಪ್ರತ್ಯಕ್ಷದಲ್ಲಿ ಎಷ್ಟೊಂದು ಮಂದಿ ಬ್ರಹ್ಮ ಕುಮಾರ ಕುಮಾರಿ ಇದ್ದಿರಿ ಪ್ರಜಾಪಿತನು ಸಹ ಪ್ರಸಿದ್ಧನಾಗಿದ್ದಾರೆ ಎಲ್ಲಿಯವರಿಗೆ ಶೂದ್ರರಿಂದ ಬ್ರಾಹ್ಮಣರಾಗುವುದಿಲ್ಲವೋ ಅಲ್ಲಿಯವರಿಗೆ ದೇವತೆಗಳಾಗಲು ಸಾಧ್ಯವಿಲ್ಲ ನೀವು ಮಕ್ಕಳ ಬುದ್ಧಿಯಲ್ಲಿ ಈಗ ಈ ಚಕ್ರವು ಸುತ್ತುತ್ತಾ ಇರುತ್ತದೆ ನಾವು ಶುದ್ರರಾಗಿದ್ದೆವು ಈಗ ಬ್ರಾಹ್ಮಣರಾಗಿದ್ದೇವೆ ಮತ್ತೆ ದೇವತೆಗಳಾಗಬೇಕಾಗಿದೆ ಸತ್ಯುಗದಲ್ಲಿ ನಾವು ರಾಜ್ಯ ಮಾಡುತ್ತೇವೆ ಅಂದ ಮೇಲೆ ಈ ಹಳೆಯ ಪ್ರಪಂಚದ ವಿನಾಶವು ಅವಶ್ಯವಾಗಿ ಆಗಬೇಕಾಗಿದೆ ಪೂರ್ಣ ನಿಶ್ಚಯವು ಕುಳಿತುಕೊಂಡಿಲ್ಲವೆಂದರೆ ಅವರು ಹೊರಟು ಹೋಗುತ್ತಾರೆ ಬಹಳಷ್ಟು ಅಪರಿಪಕ್ವವಿರುವವರು ಅವರು ಬಿದ್ದು ಹೋಗುತ್ತಾರೆ ಇದೂ ಸಹ ನಾಟಕದಲ್ಲಿ ನಿಗದಿಯಾಗಿದೆ ಮಾಯಾ ಶತ್ರು ಸಮ್ಮುಖದಲ್ಲಿ ನಿಂತಿದ್ದಾನೆ ತನ್ನ ಕಡೆ ಸೆಳೆಯುತ್ತಾನೆ ತಂದೆಯು ಮಕ್ಕಳೇ ಮಾಯೆಗೆ ಸಿಕ್ಕಿ ಹಾಕಿಕೊಳ್ಳಬೇಡಿ ಇಲ್ಲವಾದರೆ ತಮ್ಮ ಅದೃಷ್ಟಕ್ಕೆ ಅಡ್ಡಗೆರೆ ನೆಳೆಯ ಎಳೆದುಕೊಳ್ಳುತ್ತೀರಿ ಎಂದು ಮತ್ತೆ ಮತ್ತೆ ಪಕ್ಕಾ ಮಾಡಿಸುತ್ತಾರೆ ಮೊದಲು ಎಂದಾದರೂ ಮೆಲ್ನ ಮಾಡಿದ್ದೀರಾ ಎಂದು ತಂದೆಯೇ ಕೇಳುತ್ತಾರೆ ಮತ್ತಾರಿಗೂ ಈ ರೀತಿ ಕೇಳುವ ಬುದ್ಧಿಯೂ ಬರುವುದೇ ಇಲ್ಲ ತಂದೆ ತಿಳಿಸುತ್ತಾರೆ ನಾನೂ ಪುನಃ ಗೀತೆಯನ್ನು ತಿಳಿಸಲು ಬರಬೇಕಾಗುತ್ತದೆ ಬಂದು ನಾನು ರಾವಣನ ಬಂಧನದಿಂದ ಬಿಡಿಸಬೇಕಾಗಿದೆ ಬೇಹದ್ದಿನ ತಂದೆಯು ಬೇಹದ್ದಿನ ಮಾತುಗಳನ್ನು ತಿಳಿಸುತ್ತಾರೆ ಈಗ ಇದು ವಿಷ್ಣುವಿಗೆ ನಾಲ್ಕು ಭುಜಗಳನ್ನು ತೋರಿಸುತ್ತಾರೆ ಈ ರೀತಿಯ ಮನುಷ್ಯರು ಇರುವುದಿಲ್ಲ ಆದರೆ ಪ್ರವೃತ್ತಿ ಈ ರೀತಿಯಾಗಿ ತೋರಿಸಲಾಗುತ್ತದೆ ವಿಷ್ಣುವಿನ ಮೂಲಕ ಪಾಲನೆ ಇದು ನಿಮ್ಮ ಗುರಿ ದೇಹವಾಗಿದೆ ವಿಷ್ಣುಪುರಿಗೆ ಕೃಷ್ಣಪುರಿ ಎಂದು ಹೇಳುತ್ತಾರೆ ಕೃಷ್ಣನಿಗೆ ಎರಡು ಭಾವಗಳನ್ನೇ ತೋರಿಸುತ್ತಾರಲ್ಲವೇ ಮನುಷ್ಯರು ಏನನ್ನೂ ತಿಳಿದುಕೊಳ್ಳುವುದಿಲ್ಲ ತಂದೆ ಪ್ರತಿಯೊಂದು ಮಾತನ್ನು ತಿಳಿಸುತ್ತಾರೆ ಇದೆಲ್ಲವೂ ಸಹ ಭಕ್ತಿ ಮಾರ್ಗ ಆಗಿದೆ ಈಗ ಮತ್ತೆ ಪುನಃ ನಿಮಗೆ ಜ್ಞಾನವಿದೆ ನರ್ನಿಂದ ನಾರಾಯಣ ಆಗುವುದು ನಿಮ್ಮ ಗುರಿ ದೇಹವಾಗಿದೆ ಈ ಗೀತಾ ಪಾಠಶಾಲೆಯಲ್ಲೂ ಜೀವನ್ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳೋದಕ್ಕಾಗಿಯೇ ಇದೆ ಬ್ರಾಹ್ಮಣರಂತೂ ಅವಶ್ಯವಾಗಿ ಬೇಕು ಇದು ರುದ್ರ ಜ್ಞಾನ ಯಜ್ಞವಾಗಿದೆ ಶಿವನಿಗೆ ರುದ್ರನೆಂದು ಹೇಳುತ್ತಾರೆ ಈಗ ತಂದೆಯು ಕೇಳುತ್ತಾರೆ ಜ್ಞಾನ ಯಜ್ಞವು ಕೃಷ್ಣನದೋ ಅಥವಾ ಶಿವನದೋ ಶಿವನಿಗೆ ಪರಮಾತ್ಮನೆಂದೇ ಹೇಳುತ್ತಾರೆ ಶಂಕರ್ನಿಗೆ ದೇವತೆ ಎಂದು ಹೇಳುತ್ತಾರೆ ಆದ್ರೆ ಅವರು ಶಿವಶಂಕರ್ನನ್ನು ಒಂದೇ ಮಾಡಿಬಿಟ್ಟಿದ್ದಾರೆ ತಂದೆಯು ತಿಳಿಸುತ್ತಾರೆ ನಾನು ಇವರಲ್ಲಿ ಅಂದ್ರೆ ಬ್ರಹ್ಮ ತಂದೆಯಲ್ಲಿ ಪ್ರವೇಶ ಮಾಡಿದ್ದೇನೆ ಬಾಪ್ ದಾದ ಎಂದು ನೀವು ಮಕ್ಕಳು ಹೇಳುತ್ತೀರಿ ಶಿವಶಂಕರ ಎಂದು ಅವರು ಹೇಳಿಬಿಟ್ಟಿದ್ದಾರೆ ಜ್ಞಾನ ಸಾಗರಂತೂ ಒಬ್ರೇ ಆಗಿದ್ದಾರೆ ಈಗ ನೀವು ತಿಳಿದುಕೊಂಡಿದ್ದೀರಿ ಬ್ರಹ್ಮಾರವರೇ ಈ ಜ್ಞಾನದಿಂದ ವಿಷ್ಣುವಾಗುತ್ತಾರೆ ವಿಷ್ಣುವಿನ ನಾಭಿಯಿಂದ ಬ್ರಹ್ಮನು ಬಂದನೆಂದು ಚಿತ್ರವನ್ನು ಸರಿಯಾಗಿ ತೋರಿಸುತ್ತಾರೆ ಇದರ ಅರ್ಥವನ್ನು ತೆಗೆದುಕೊಂಡಿಲ್ಲ ಬ್ರಹ್ಮನಿಗೆ ಕೈಯಲ್ಲಿ ಶಾಸ್ತ್ರಗಳನ್ನು ತೋರಿಸಿದ್ದಾರೆ ಶಾಸ್ತ್ರಗಳ ಸಾರವನ್ನು ತಂದೆ ತಿಳಿಸುತ್ತಾರೋ ಅಥವಾ ಬ್ರಹ್ಮನು ಈ ಬ್ರಹ್ಮಾರವರು ಸಹ ಮಾಸ್ಟರ್ ಜ್ಞಾನ ಸಾಗರನಾಗುತ್ತಾರೆ ಉಳಿದಂತೆ ಯಾವ ಇಷ್ಟೆಲ್ಲಾ ಚಿತ್ರಗಳನ್ನು ಮಾಡಿದ್ದಾರೆ ಅದು ಯಾವುದೂ ಯಥಾರ್ಥವಾಗಿಲ್ಲ ಅವೆಲ್ಲ ಭಕ್ತಿ ಮಾರ್ಗದ್ದಾಗಿದೆ ಎಂಟು ಹತ್ತು ಭುಜಗಳ ಮನುಷ್ಯರು ಯಾರೂ ಇಲ್ಲ ಪ್ರವೃತ್ತಿ ಮಾರ್ಗವನ್ನು ಈ ರೀತಿಯಾಗಿ ತೋರಿಸಿದ್ದಾರೆ ರಾವಣನ ಅರ್ಥವನ್ನೂ ತಿಳಿಸುತ್ತಾರೆ ಅರ್ಧಕಲ್ಪ ರಾವಣ ರಾಜ್ಯ ರಾತ್ರಿಯಾಗಿದೆ ಆಗಿದೆ ಅರ್ಧಕಲ್ಪ ರಾಮರಾಜ್ಯ ದಿನವಾಗಿದೆ ಪ್ರತಿಯೊಂದು ಮಾತನ್ನು ತಂದೆ ತಿಳಿಸುತ್ತಾರೆ ನೀವೆಲ್ಲರೂ ಒಬ್ಬ ತಂದೆ ಮಕ್ಕಳಾಗಿದ್ದೀರಿ ತಂದೆಯು ಬ್ರಹ್ಮಾರವರ ಮೂಲಕ ವಿಷ್ಣುಪುರಿಯ ಸ್ಥಾಪನೆ ಮಾಡುತ್ತಾರೆ ಮತ್ತು ನಿಮಗೆ ರಾಜಯೋಗ ಕಲಿಸುತ್ತಾರೆ ಅವಶ್ಯವಾಗಿ ಸಂಗಮ ಯುಗದಲ್ಲಿಯೇ ರಾಜಯೋಗ ಕಲಿಸುತ್ತಾರೆ ದ್ವಾಪರ ಯುಗದಲ್ಲಿ ಗೀತೆಯನ್ನು ತಿಳಿಸಿದರೆಂಬುದನ್ನು ತಪ್ಪಾಗಿ ಬಿಡುತ್ತದೆ ತಂದೆಯು ಸತ್ಯವನ್ನು ತಿಳಿಸುತ್ತಾರೆ ಅನೇಕರಿಗೆ ಬ್ರಹ್ಮ ಮತ್ತು ಕೃಷ್ಣನ ಸಾಕ್ಷಾತ್ಕಾರವಾಗುತ್ತದೆ ಬ್ರಹ್ಮನನ್ನು ಶ್ವೇತ ವಸ್ತ್ರಧಾರಿಯಾಗಿಯೇ ನೋಡುತ್ತಾರೆ ಶಿವ ತಂದೆಯಂತೂ ಬಿಂದುವಾಗಿದ್ದಾರೆ ಬಿಂದುವಿನ ಸಾಕ್ಷಾತ್ಕಾರದಿಂದ ಏನನ್ನೂ ತಿಳಿದುಕೊಳ್ಳಲು ಸಾಧ್ಯವಿಲ್ಲ ನಾವು ಆತ್ಮಗಳಾಗಿದ್ದೇವೆಂದು ನೀವು ಹೇಳುತ್ತೀರಿ ಈಗ ಆತ್ಮನನ್ನು ಯಾರು ನೋಡಿದ್ದಾರೆ ಯಾರೂ ಇಲ್ಲ ಅವರು ಬಿಂದುವಾಗಿದ್ದಾರೆ ಎಂಬುದನ್ನು ಅರಿತುಕೊಳ್ಳಬಹುದಲ್ಲವೇ ಯಾರು ಯಾವ ಭಾವನೆಯಿಂದ ಯಾರ ಪೂಜೆ ಮಾಡುವರೋ ಅವರಿಗೆ ಅದೇ ಸಾಕ್ಷಾತ್ಕಾರವಾಗುವುದು ಒಂದು ವೇಳೆ ಬೇರೆ ರೂಪವನ್ನು ನೋಡಿದ್ದರೆ ತಬ್ಬಿಬ್ಬರಾಗುತ್ತಾರೆ ಹನುಮಂತನ ಪೂಜೆ ಮಾಡಿದರೆ ಅವರಿಗೆ ಹನುಮಂತನೇ ಕಾಣಿಸುತ್ತಾರೆ ಗಣೇಶನ ಪೂಜಾರಿಗೆ ಗಣೇಶನೇ ಕಾಣಿಸೋರು ತಂದೆ ತಿಳಿಸುತ್ತಾರೆ ನಾನು ನಿಮ್ಮನ್ನು ಇಷ್ಟು ಧನವಂತನನ್ನಾಗಿ ವಜ್ರ ವಜ್ರವೈಡೂರುಗಳ ಮಾಲಿತ್ತು ನಿಮಗೆ ಎಣಿಸಲಾರದಷ್ಟು ಹಣವಿತ್ತು ಅದೆಲ್ಲವನ್ನು ನೀವು ಎಲ್ಲಿ ಕಳೆದುಕೊಂಡಿರಿ ಈಗ ನೀವು ಕಂಗಾಲಾಗಿ ಬಿಟ್ಟಿದ್ದೀರಿ ಭಿಕ್ಷೆಯನ್ನು ಬಿಡುತ್ತಿದ್ದೀರಿ ತಂದೆಯು ಈ ರೀತಿ ಹೇಳಬಹುದಲ್ಲವೇ ಈಗ ನೀವು ಮಕ್ಕಳು ತೆಗೆದುಕೊಂಡಿದ್ದೀರಿ ತಂದೆಯು ಬಂದಿದ್ದಾರೆ ನಾವು ಪುನಃ ವಿಶ್ವದ ಮಾಲೀಕರಾಗುತ್ತೇವೆ ಈ ನಾಟಕವು ಅನಾದಿಯಾಗಿ ಮಾಡಲ್ಪಟ್ಟಿದೆ ಪ್ರತಿಯೊಬ್ಬರೂ ನಾಟಕದಲ್ಲಿ ತಮ್ಮ ಪಾತ್ರ ಅಭಿನಯಿಸುತ್ತಿದ್ದಾರೆ ಒಂದು ಶಜವನ್ನು ಬಿಟ್ಟು ಹೋಗಿ ಇನ್ನೊಂದನ್ನು ತೆಗೆದುಕೊಂಡು ಕೊಳ್ಳುತ್ತಾರೆ ಇದರಲ್ಲಿ ಅಳುವ ಮಾತೇನಿದೆ ಸತ್ಯುಗದಲ್ಲೊಂದು ಅಳುವುದಿಲ್ಲ ನೀವೀಗ ಮೋಹಜಿತರಾಗುತ್ತಿದ್ದೀರಿ ಮೋಹಜಿತ ರಾಜರು ಈ ಲಕ್ಷ್ಮೀ ಮೊದಲಾದವರಾಗಿದ್ದಾರೆ ಅಲ್ಲಿ ಮೋಹವಿರುವುದಿಲ್ಲ ತಂದೆಯು ಅನೇಕ ಪ್ರಕಾರದ ಮಾತುಗಳನ್ನು ತಿಳಿಸುತ್ತಿರುತ್ತಾರೆ ತಂದೆಯು ನಿರಾಕರನಾಗಿದ್ದಾರೆ ಅವರನ್ನು ಮನುಷ್ಯರು ನಾಮರೂಪದಿಂದ ಭಿನ್ನವೆಂದು ಹೇಳಿಬಿಡುತ್ತಾರೆ ಆದರೆ ಯಾವುದೇ ವಸ್ತು ನಾಮರೂಪದಿಂದ ಭಿನ್ನವಾಗಿರುವುದಿಲ್ಲ ಹೇ ಭಗವಂತ ಪರಮಪಿತ ಎಂದು ಹೇಳುತ್ತಾರಲ್ಲವೇ ಅಂದ ಮೇಲೆ ನಾಮರೂಪವಾಯಿತಲ್ಲವೇ ಲಿಂಗ ಶಿವ ಪರಮಾತ್ಮ ಎಂದು ಹೇಳುತ್ತಾರೆ ತಂದೆಯಂತೂ ಅವಶ್ಯವಾಗಿ ಆಗಿದ್ದಾರಲ್ಲವೇ ತಂದೆಗೆ ಅವಶ್ಯವಾಗಿ ಮಕ್ಕಳು ಇರುತ್ತಾರೆ ನಿರಾಕಾರನನ್ನು ನಿರಾಕಾರ ಆತ್ಮವೇ ಬಾಬಾ ಎಂದು ಹೇಳುತ್ತದೆ ಮಂದಿರಗಳಲ್ಲಿ ಹೋದಾಗ ಶಿವ ತಂದೆ ಎಂದು ಹೇಳುತ್ತಾರೆ ಮತ್ತೆ ಮನೆಗೆ ಬಂದು ಲೌಕಿಕ ತಂದೆಯನ್ನು ಸಹ ಬಾಬಾ ಎಂದು ಹೇಳುತ್ತಾರೆ ಅರ್ಥವನ್ನಂತೂ ತೆಗೆದುಕೊಂಡಿಲ್ಲ ಆದರೆ ಶಿವ ತಂದೆ ಎಂದು ಏಕೆ ಹೇಳುತ್ತೇವೆ ಎಂಬ ಅರ್ಥವನ್ನು ತೆಗೆದುಕೊಂಡಿಲ್ಲ ತಂದೆಯು ಅತಿ ದೊಡ್ಡ ವಿದ್ಯೆಯನ್ನು ಕೇವಲ ಎರಡು ಶಬ್ದಗಳಲ್ಲಿ ಓದಿಸುತ್ತಾರೆ ತಂದೆ ಮತ್ತು ಆಸ್ತಿ ತಂದೆಯನ್ನು ನೆನಪು ಮಾಡಿದರೆ ಆಸ್ತಿಯು ನಿಮ್ಮದಾಗುತ್ತದೆ ಇದು ಬಹಳ ದೊಡ್ಡ ಪರೀಕ್ಷೆಯಾಗಿದೆ ಮನುಷ್ಯರು ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದರೆ ಮೊದಲಿನ ವಿದ್ಯೆಯನ್ನು ನೆನಪಿರುವುದಿಲ್ಲ ಓದುತ್ತಾ ಓದುತ್ತಾ ಕೊನೆಗೆ ಸಾರವು ವಿದ್ಯೆಯಲ್ಲಿ ಬಂದು ಬಿಡುತ್ತದೆ ಇದು ಸಹ ಹಾಗೆ ನೀವು ಓದುತ್ತಾ ಬಂದಿದ್ದೀರಿ ಅಂತಿಮದಲ್ಲಿ ತಂದೆ ಎತ್ತಿಸುತ್ತಾರೆ ಮಕ್ಕಳೇ ಮನ್ಮನಾಭವ ಇದರಿಂದ ದೇಹಾಭಿಮಾನವು ಬಿಟ್ಟು ಹೋಗುವುದು ಈ ಮನ್ಮನಾಭದ ಹವ್ಯಾಸವಿದ್ದರೆ ಕೊನೆಯಲ್ಲಿಯೂ ಸಹ ತಂದೆ ಮತ್ತು ಆಸ್ತಿ ನೆನಪಿರುವುದು ಮುಖ್ಯವಾದುದೇ ಇದಾಗಿದೆ ಎಷ್ಟು ಸಹಜವಾಗಿದೆ ಆ ವಿದ್ಯೆಯಲ್ಲೂ ಸಹ ಏನೇನೋ ಓದುತ್ತಾರೆ ಯಾವ ರಾಜರೋ ಹಾಗೆ ತಮ್ಮ ಪದ್ಧತಿಯನ್ನು ನಡೆಸುತ್ತಾರೆ ಮೊದಲು ಮಣ ಸೇರು ಪಾವಿನ ಲೆಕ್ಕವು ನಡೆಯುತ್ತಿತ್ತು ಈಗ ಕಿಲೋಗ್ರಾಂ ಏನೇನೋ ಬಂದು ಬಿಟ್ಟಿದೆ ಎಷ್ಟೊಂದು ಬೇರೆ ಬೇರೆ ಪ್ರಾಂತ್ಯಗಳಾಗಿ ಬಿಟ್ಟಿದೆ ದೆಹಲಿಯಲ್ಲಿ ಯಾವ ವಸ್ತು ರೂಪಾಯಿಗೆ ಒಂದು ಸೇರು ಸಿಗುವುದೋ ಅದು ಬಾಂಬೆಯಲ್ಲಿ ಎರಡು ರೂಪಾಯಿಗಳು ಏಕೆಂದರೆ ಪ್ರಾಂತ್ಯವು ಬೇರೆ ಬೇರೆ ಆಗಿದೆ ನಾವು ನಮ್ಮ ಪ್ರಾಂತ್ಯವನ್ನು ಹಸಿವಿನಿಂದ ಇರಿಸಲು ಸಾಧ್ಯವೇ ಎಂದು ಪ್ರತಿಯೊಬ್ಬರೂ ತಿಳಿಯುತ್ತಾರೆ ಎಷ್ಟೊಂದು ಕೋಲಾಹಲಗಳಾಗುತ್ತವೆ ಭಾರತವು ಎಷ್ಟೊಂದು ಸಾಹುಕಾರನಾಗಿತ್ತು ನಂತರ ಎಂಬತ್ ನಾಲ್ಕರ ಚಕ್ರವನ್ನು ಸುತ್ತುತ್ತಾ ಬಡ ಭಾರತವಾಗಿ ಬಿಟ್ಟಿದೆ ವಜ್ರಸಮಾನ ಜನ್ಮವನ್ನು ಕವಡೆಗಾಗಿ ಏಕೆ ಕಳೆದುಕೊಳ್ಳುತ್ತೀರೆಂದು ಹೇಳಲಾಗುತ್ತದೆ ತಂದೆಯು ತಿಳಿಸುತ್ತಾರೆ ನೀವು ಕೌಡೆಗಳ ಹಿಂದೆ ಏಕೆ ಸಾಯುತ್ತೀರಿ ಈಗಂತೂ ತಂದೆಯಿಂದ ಆಸ್ತಿಯನ್ನು ತೆಗೆದುಕೊಳ್ಳಿ ಪಾವನರಾಗಿ ಹೇ ಪತಿತ ಪಾವನ ಬನ್ನಿ ಬಂದು ಪಾವನ ಮಾಡಿ ಎಂದು ಕರೆಯುತ್ತಾರೆ ಅಂದ ಮೇಲೆ ಪಾವನರಿದ್ದರೂ ಈಗ ಇಲ್ಲವೆಂದು ಇದರಿಂದಲೇ ಸಿದ್ಧವಾಗುತ್ತದೆ ಈಗ ಇರೋದೇ ಕಲಿಯುಗ ತಂದೆಯು ತಿಳಿಸುತ್ತಾರೆ ನಾನು ಪ್ರಾವಣ ಪ್ರಪಂಚವನ್ನಾಗಿ ಮಾಡುತ್ತೇನೆ ಅಂದಾಗ ಪತಿತ ಪ್ರಪಂಚದ ವಿನಾಶವು ಅವಶ್ಯವಾಗಿ ಆಗುವುದು ಆದ್ದರಿಂದಲೇ ಈ ಮಹಾಭಾರತ ಯುದ್ಧವಿದೆ ಇದು ಈ ರುದ್ರಜ್ಞಾನ ಯಜ್ಞದಿಂದ ಪ್ರಜ್ವಲಿತವಾಗಿದೆ ನಾಟಕದಲ್ಲಿ ಈ ವಿನಾಶವಾಗುವುದು ಸಹ ನಿಗದಿಯಾಗಿದೆ ಮೊಟ್ಟ ಮೊದಲಂತೂ ಬಾಬರ್ ಅವರಿಗೆ ಸಾಕ್ಷಾತ್ಕಾರವಾಯಿತು ಅದನ್ನು ನೋಡಿ ಇಷ್ಟು ದೊಡ್ಡ ರಾಜ್ಯಭಾವಿಗೆ ಸಿಗುತ್ತದೆ ಎಂದು ಖುಷಿಯಾಗತೊಡಗಿತು ಮತ್ತೆ ವಿನಾಶದ ಸಾಕ್ಷಾತ್ಕಾರವನ್ನೂ ಮಾಡಿಸಿದರು ಮನ್ಮನಾಭವ ಮದ್ಯಾಜೀಭೋ ಇದು ಗೀತೆಯ ಅಕ್ಷರವಾಗಿದೆ ಗೀತೆಯ ಕೆಲವು ಶಬ್ದಗಳು ಸರಿಯಾಗಿದೆ ತಂದೆಯು ಸಹ ತಿಳಿಸುತ್ತಾರೆ ನಿಮಗೆ ಈ ಜ್ಞಾನವನ್ನು ತಿಳಿಸುತ್ತೇನೆ ಇದು ಮತ್ತೆ ಪ್ರಾಯಲೋಪವಾಗಿ ಬಿಡುತ್ತದೆ ಲಕ್ಷ್ಮೀನಾರಾಯಣ ರಾಜ್ಯವಿದ್ದಾಗ ಮತ್ಯಾವ ರಾಜ್ಯವೂ ಇರಲಿಲ್ಲವೆಂಬುದು ಯಾರಿಗೂ ತಿಳಿದಿಲ್ಲ ಆ ಸಮಯದಲ್ಲಿ ಎಷ್ಟು ಕಡಿಮೆ ಜನಸಂಖ್ಯೆ ಇರುವುದು ಈಗ ಎಷ್ಟೊಂದಾಗಿದೆ ಅಂದ ಮೇಲೆ ಇದು ಪರಿವರ್ತನೆಯಾಗಬೇಕು ಅವಶ್ಯವಾಗಿ ವಿನಾಶವೂ ಆಗಬೇಕು ಮಹಾಭಾರತ ಯುದ್ಧವೂ ಇದೆ ಅವಶ್ಯವಾಗಿ ಭಗವಂತನೂ ಇರಬೇಕು ಶಿವಜಯಂತಿಯನ್ನು ಆಚರಿಸ ಮೇಲೆ ಶಿವ ತಂದೆಯು ಬಂದು ಏನು ಮಾಡಿದರು ಅದನ್ನು ಸಹ ತೆಗೆದುಕೊಂಡಿಲ್ಲ ಈಗ ತಂದೆಯು ತಿಳಿಸುತ್ತಾರೆ ಗೀತೆಯಿಂದ ಕೃಷ್ಣನ ಆತ್ಮಕ್ಕೆ ರಾಜ್ಯಭಾವಿಗೆ ಸಿಕ್ಕಿದೆ ಗೀತೆಯೇ ಮಾತಾಪಿತ ಎಂದು ಹೇಳುತ್ತಾರೆ ಇದರಿಂದ ನೀವು ಪುನಃ ದೇವತೆಗಳಾಗುತ್ತೀರಿ ಆದ್ದರಿಂದ ಚಿತ್ರದಲ್ಲೂ ಸಹ ತೋರಿಸುತ್ತಾರೆ ಕೃಷ್ಣನು ಗೀತೆಯನ್ನು ತಿಳಿಸಲಿಲ್ಲ ಕೃಷ್ಣನು ಗೀತಾಜ್ಞಾನದಿಂದ ರಾಜವನ್ನು ಕಲಿತು ಈ ರೀತಿಯಾದರು ನಾಳೆ ಮತ್ತೆ ಕೃಷ್ಣನಾಗುವರು ಅವರು ತಂದೆಯ ಬದಲು ಕೃಷ್ಣನ ಹೆಸರನ್ನು ಹಾಕಿಬಿಟ್ಟಿದ್ದಾರೆ ಆದ್ದರಿಂದ ತಂದೆಯು ತಿಳಿಸುತ್ತಾರೆ ಇದನ್ನು ತಮ್ಮಲ್ಲಿ ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ ಯಾರು ಉಲ್ಟಾ ಸುಲ್ಟಾ ಮಾತುಗಳನ್ನು ತಿಳಿಸಿ ನಿಮ್ಮನ್ನು ಬೀಳಿಸದಿರಲಿ ವಿಕಾರವಿಲ್ಲದೆ ಸೃಷ್ಟಿಯು ಹೇಗೆ ನಡೆಯುತ್ತದೆ ಇದು ಹೇಗೆ ಸಾಧ್ಯವೆಂದು ಅನೇಕ ಮಾತುಗಳನ್ನು ಕೇಳುತ್ತಾರೆ ಅರೆ ಇದು ನಿರ್ವಿಕಾರಿ ಪ್ರಪಂಚವಾಗಿತ್ತೆಂದು ನೀವೇ ಹೇಳುತ್ತೀರಿ ಸಂಪೂರ್ಣ ನಿರ್ವಿಕಾರಿಗಳೆಂದು ಹೇಳುತ್ತಿರಲ್ಲವೇ ಅಂದ ಮೇಲೆ ಅಲ್ಲಿ ವಿಕಾರದ ಮಾತಿರಲು ಹೇಗೆ ಸಾಧ್ಯ ಈಗ ನೀವು ತೆಗೆದುಕೊಂಡಿದ್ದೀರಿ ಬೇಹದ್ದಿನ ತಂದೆಯಿಂದ ಬೇಹದ್ದಿನ ರಾಜ್ಯ ಭಾಗ್ಯೂ ಸಿಗುತ್ತದೆ ಅಂದ ಮೇಲೆ ಇಂಥ ತಂದೆಯನ್ನೇಕೆ ನೆನಪು ಮಾಡುವುದಿಲ್ಲ ಇದು ಪತಿತ ಪ್ರಪಂಚವಾಗಿದೆ ಕುಂಭಮೇಳದಲ್ಲಿ ಲಕ್ಷಾಂತರ ಮಂದಿ ಹೋಗುತ್ತಾರೆ ಅಲ್ಲಿ ಒಂದು ನದಿಯೂ ಗುಪ್ತವಾಗಿದೆ ಎಂದು ಹೇಳುತ್ತಾರೆ ನದಿಯೂ ಗುಪ್ತವಾಗಿರಲು ಸಾಧ್ಯವೇ ಇಲ್ಲಿಯೂ ಸಹ ಗೋಮುಖ ಮಾಡಿದ್ದಾರೆ ಇಲ್ಲಿ ಗಂಗೆಯು ಬರು ಬರುತ್ತದೆಂದು ಹೇಳುತ್ತಾರೆ ಅರೆ ಗಂಗೆಯು ತನ್ನ ಮಾರ್ಗವನ್ನು ಹಿಡಿದು ಸಮುದ್ರದಲ್ಲಿ ಹೋಗೋದು ಅಥವಾ ಇಲ್ಲಿ ನಿಮ್ಮ ಬಳಿ ಪರ್ವತದಲ್ಲಿ ಬರೋದು ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಅಂಧಶ್ರದ್ಧೆ ಇದೆ ಜ್ಞಾನ ಭಕ್ತಿ ನಂತರ ವೈರಾಗ್ಯ ಒಂದು ಹದ್ದಿನ ವೈರಾಗ್ಯವಾಗಿದೆ ಇನ್ನೊಂದು ಬೇಹದ್ದಿನ ವೈರಾಗ್ಯವಾಗಿದೆ ಸನ್ಯಾಸಿಗಳು ಗೃಹಸ್ಥವನ್ನು ಬಿಟ್ಟು ಕಾಡಿನಲ್ಲಿರುತ್ತಾರೆ ಇಲ್ಲಂತೂ ಆ ರೀತಿ ಇಲ್ಲ ನೀವು ಬುದ್ಧಿಯಿಂದ ಇಡೀ ಹಳೆಯ ಪ್ರಪಂಚದ ಸನ್ಯಾಸ ಮಾಡುತ್ತೀರಿ ನೀವು ರಾಜಯೋಗಿ ಮಕ್ಕಳ ಮುಖ್ಯ ಕರ್ತವ್ಯವೇ ಓದುವುದು ಮತ್ತು ಓದಿಸುವುದಾಗಿದೆ ರಾಜಯೋಗವನ್ನು ಕಾಡಿನಲ್ಲಿ ಕಲಿಸಲಾಗುತ್ತದೆ ಇದು ಶಾಲೆಯಾಗಿದೆ ಸೇವಾ ಕೇಂದ್ರಗಳು ತೆರೆಯುತ್ತಾ ಹೋಗುತ್ತದೆ ನೀವು ಮಕ್ಕಳು ರಾಜಯೋಗವನ್ನು ಕಲಿಯುತ್ತಿದ್ದೀರಿ ತಂದೆಯಿಂದ ಓದಿರುವುದರಿಂದ ಬ್ರಾಹ್ಮಣ ಬ್ರಾಹ್ಮಣಿಯರು ಕಲಿಸುತ್ತಾರೆ ಒಬ್ಬ ಶಿವ ತಂದೆಯು ಕುಳಿತು ಎಲ್ಲರಿಗೂ ಸಹ ಕಲಿಸಿಕೊಡಲು ಆಗುತ್ತದೆ ಇದು ಪಾಂಡವ ಸರ್ಕಾರವಾಗಿದೆ ನೀವು ಈಶ್ವರಿಯ ಮತದ ಮೇಲಿದ್ದೀರಿ ಇಲ್ಲಿ ನೀವು ಎಷ್ಟೊಂದು ಶಾಂತಿಯನ್ನು ಕಲಿತುಕೊಳ್ಳುತ್ತೀರಿ ಹೊರಗಡೆ ಅನೇಕ ಜಗಳ ಏರುಪೇರುಗಳಿವೆ ತಂದೆಯು ತಿಳಿಸುತ್ತಾರೆ ಪಂಚವಿಕಾರೆಗಳ ದಾನ ಮಾಡಿ ಆಗ ಗ್ರಹಣವು ಬಿಟ್ಟು ಹೋಗೋದು ನನ್ನವರಾಗಿ ನಾನು ನಿಮ್ಮ ಎಲ್ಲಾ ಮನೋಕಾಮನೆಗಳನ್ನು ಪೂರ್ಣ ಮಾಡುತ್ತೇನೆ ನೀವು ಮಕ್ಕಳು ತೆಗೆದುಕೊಂಡಿದ್ದೀರಿ ಈಗ ನಾವು ಸುಖಧಾಮದಲ್ಲಿ ಹೋಗುತ್ತೇವೆ ದುಃಖಧಾಮಕ್ಕೆ ಬೆಂಕಿ ಬೀಳಲಿದೆ ಮಕ್ಕಳಿಗೆ ವಿನಾಶದ ಸಾಕ್ಷಾತ್ಕಾರವೂ ಆಗಿದೆ ಮಕ್ಕಳೇ ಈಗ ಸಮಯವೂ ಕಡಿಮೆ ಇದೆ ಆದ್ದರಿಂದ ನೆನಪಿನ ಯಾತ್ರೆಯಲ್ಲಿ ತೊಡಗಿ ಆಗ ವಿಕರ್ಮಗಳು ವಿನಾಶವಾಗುತ್ತವೆ ಮತ್ತು ಶ್ರೇಷ್ಠ ಪದವಿಯನ್ನು ಪಡೆಯುತ್ತೀರಿ ಒಳ್ಳೆಯದು ಮಧುರಾತಿ ಮದ್ರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ ಪಿತಾ ಬಾಬ್ದಾದರವರ ನೆನಪು ಪ್ರೀತಿ ಹಾಗೂ ಸುಪ್ರಭಾತ ಆತ್ಮಿಕ ತಂದೆಯ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಆತ್ಮಿಕ ತಂದೆಗೆ ನಾವೆಲ್ಲ ಆತ್ಮಿಕ ಮಕ್ಕಳ ನೆನಪು ಪ್ರೀತಿ ಹಾಗೂ ನಮಸ್ತೆ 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 ಧರಣಿಗಾಗಿ ಮುಖ್ಯ ಸಾರ ಮೊದಲೇ ಪಾಯಿಂಟು ತಂದೆಯ ಆಸ್ತಿಯ ಪೂರ್ಣ ಅಧಿಕಾರವನ್ನು ಪಡೆಯಲು ಜೀವಿಸಿದಂತೆಯೇ ಸಾಯಬೇಕಾಗಿದೆ ತಂದೆಗೆ ದತ್ತು ಮಗುವಾಗಬೇಕಾಗಿದೆ ಎಂದೂ ತಮ್ಮ ಶ್ರೇಷ್ಠ ಅದೃಷ್ಟಕ್ಕೆ ಗೆರೆಯನ್ನು ಎಳೆದುಕೊಳ್ಳಬಾರದು ಸೆಕೆಂಡ್ ಪಾಯಿಂಟ್ ಯಾವುದೇ ಉಲ್ಟಾ ಸುಲ್ಟಾ ಮಾತನ್ನು ಕೇಳಿ ಸಂಶಯದಲ್ಲಿ ಬರಬಾರದು ನಿಶ್ಚಯವು ಸ್ವಲ್ಪವೂ ಅಲುಗಾಡದಿರಲಿ ಈ ದುಃಖಧಾಮಕ್ಕೆ ಬೆಂಕಿ ಬೀಳಲಿದೆ ಆದ್ದರಿಂದ ಇದರಿಂದ ತಮ್ಮ ಬುದ್ಧಿಯೋಗವನ್ನು ತೆಗೆಯಬೇಕಾಗಿದೆ ಇವತ್ತಿನ ವರದಾನ ಆಗಿದೆ ವಿಶೇಷತಾರೂಪಿ ಸಂಜೀವಿನಿ ಬೂಟಿಯ ಮೂಲಕ ಮೂರ್ಛಿತರನ್ನು ಸೂರ್ಚಿತರನ್ನಾಗಿ ಮಾಡುವಂತಹ ವಿಶೇಷ ಆತ್ಮಭವ ಪ್ರತಿಯೊಬ್ಬ ಆತ್ಮನಿಗೆ ಶ್ರೇಷ್ಠ ಸ್ಮೃತಿಯ ವಿಶೇಷತೆಗಳ ಸ್ಮೃತಿ ಸ್ವರೂಪ ಸಂಜೀವಿನಿ ಬುಟ್ಟಿಯನ್ನು ತಿನ್ನಿಸಿದಾಗ ಅವರು ಮೂರ್ಛಿತರಿಂದ ಸುರ್ಜಿತರಾಗುತ್ತ ಸುರ್ಜಿತರಾಗಿ ಬಿಡುವರು ವಿಶೇಷತೆಗಳ ಸ್ವರೂಪದ ದರ್ಪಣವನ್ನು ಅವರ ಎದುರಿಗೆ ಇಡಿ ಬೇರೆಯವರ ಸ್ಮೃತಿ ತರಿಸುವುದರಿಂದ ನೀವು ವಿಶೇಷ ಆತ್ಮ ಆಗಿ ಬಿಡಿರಿ ಒಂದು ವೇಳೆ ನೀವು ಯಾರಿಗಾದರೂ ಅವರ ಬಲಹೀನತೆಯನ್ನು ತಿಳಿಸಿದಾಗ ಅವರು ಮುಚ್ಚಿಡುತ್ತಾರೆ ತಳ್ಳಿ ಹಾಕುತ್ತಾರೆ ನೀವು ವಿಶೇಷತೆಯನ್ನು ತಿಳಿಸಿದಾಗ ಅವರು ಸ್ವಯಂ ಅವರ ಬಲಹೀನತೆಗಳನ್ನು ಸ್ಪಷ್ಟವಾಗಿ ಅನುಭವ ಮಾಡುತ್ತಾರೆ ಇದೇ ಸಂಜೀವಿನಿ ಬೂಟಿಯಿಂದ ಮೂರ್ಛಿತರನ್ನು ಸುರ್ಜಿತರನ್ನಾಗಿ ಮಾಡಿ ಹಾರುತ್ತಾ ಮತ್ತು ಹಾರಿಸುತ್ತಾ ಹೋಗಿ ಇವತ್ತಿನ ಶಾನ್ ಅಂದ್ರೆ ಹೆಸರು ಮಾನ್ಯತೆ ಮತ್ತು ಘನತೆ ಹಾಗೂ ಸಂಬಂಧಗಳನ್ನು ಸಂಕಲ್ಪಿಸಲು ಸಹ ತ್ಯಾಗ ಮಾಡೋದೇ ಮಹಾನ್ ತ್ಯಾಗವಾಗಿದೆ ಇವತ್ತಿನ ಅವ್ಯಕ್ತ ಸೂಚನೆಯಾಗಿದೆ ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ ನಿಮಿತ್ತವಾಗಿ ಇರುವ ಮಕ್ಕಳಿಗೆ ವಿಶೇಷ ತಮ್ಮ ಪ್ರತಿಯೊಂದು ಸಂಕಲ್ಪಗಳ ಮೇಲೆ ಗಮನ ಕೊಡಬೇಕಾಗಿದೆ ಯಾವಾಗ ತಾವು ನಿರ್ವಿಕಲ್ಪ ಸಂಕಲ್ಪದಲ್ಲಿ ಇರುತ್ತೀರಿ ಆಗ ಬುದ್ಧಿ ಸರಿಯಾದ ನಿರ್ಣಯ ಮಾಡುತ್ತದೆ ನಿರ್ಣಯ ಸರಿಯಾಗಿದ್ದರೆ ನಿವಾರಣೆಯೂ ಸಹ ಮಾಡಿಬಿಡುವಿರಿ ನಿವಾರಣೆ ಮಾಡುವ ಬದಲಾಗಿ ಒಂದು ವೇಳೆ ತಾವೇ ಕಾರಣ ಕಾರಣ ಎಂದು ಹೇಳುತ್ತೀರಿ ಎಂದರೆ ಹಿಂದಿನವರು ಪ್ರತಿಯೊಂದು ಮಾತಿನಲ್ಲಿ ಕಾರಣವನ್ನು ಹೇಳುತ್ತಾ ಇರುವರು ಓಕೆ ಓಂ ಶಾಂತಿ ಹ್ಯಾವ್ ನೈಸ್ ಡೇ ಟೇಕ್ ಕೇರ್